madhugiri: ದೇಶವು ಸ್ವಾವಲಂಬಿಯಾಗಿ ಸದೃಢವಾಗಿ ನಿಂತಿದ್ದು, ಈಗ ಆರ್ಥಿಕವಾಗಿ ಐದನೇ ಸ್ಥಾನದಲ್ಲಿದ್ದು ಮುಂದೆ ಎರಡನೇ ಸ್ಥಾನಕ್ಕೆ ಬರಲಿದೆ. ಇಂತಹ ವಿಕಾಸಿತ ಭಾರತಕ್ಕಾಗಿ ನರೇಂದ್ರ ಮೋದಿಯವರ ಸಾರಥ್ಯ ಅನಿವಾರ್ಯ ಎಂದು ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ. ಸೋಮಣ್ಣ ತಿಳಿಸಿದರು. ತಾಲೂಕಿನ ಕೊಡಿಗೇನಹಳ್ಳಿಯಲ್ಲಿ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮ ದಿನಾಚರಣೆ ಪ್ರಯುಕ್ತ ಕೇಕ್ ಕತ್ತರಿಸಿದರವರು. ಪ್ರಧಾನಿ ನರೇಂದ್ರ ಮೋದಿಯವರ ವರ್ಚುವಲ್ ಇಂಡಿಯಾ ಖೇಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ದೇಶದ ಎಲ್ಲ ರಾಜ್ಯದ ಜನರು, ರೈತರು ಒಟ್ಟಾಗಲು ನದಿ ಜೋಡಣೆಯಂತಹ ಮಹತ್ವದ ಕಾರ್ಯಕ್ಕೆ ಮುನ್ನುಡಿ ಬರೆದ ಮಹಾತ್ಮ ವಾಜಪೇಯಿ ಅವರ ಮಾರ್ಗದರ್ಶನ ಈ ದೇಶಕ್ಕೆ ಅಗತ್ಯವಾಗಿದ್ದು, ಅದರಂತೆ ನರೇಂದ್ರ ಮೋದಿ ಸರ್ಕಾರ ನಡೆಯುತ್ತಿದೆ ಎಂದರು. ಬರಪೀಡಿತ ಮಧುಗಿರಿ, ಕೊರಟಗೆರೆ ನನಗೆ ಎರಡು ಕಣ್ಣುಗಳಿದ್ದಂತೆ. ಈ ಕ್ಷೇತ್ರದ ರೈತರ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಿದ್ದು, ಜಿಲ್ಲೆಯ ಜನ ನೀಡಿದ ಮತ ನಷ್ಟವಾಗಲ್ಲ ಎಂದರು. ಮೋದಿಜಿಯವರು ನನಗೆ ಎರಡು ಖಾತೆ ನೀಡಿ ಕೆಲಸ ಮಾಡು ಎಂದು ಬಿಟ್ಟಿದ್ದಾರೆ. ದೇಶದಲ್ಲಿ ಗ್ರಾಮೀಣ ಭಾಗದ ಮಕ್ಕಳು ಸೇರಿ ಒಂದು ಪಾಯಿಂಟ್ ಎಪ್ಪತ್ತೆಂಟು ಕೋಟಿ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ್ದು, ಖೇಲ್ ಇಂಡಿಯಾದಲ್ಲಿ ನೋಂದಣಿ ಮಾಡಿಸಿದ್ದು, ಅದಕ್ಕಾಗಿ ವರ್ಚುವಲ್ ಕಾರ್ಯಕ್ರಮ ನಡೆಸಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಎಲ್ ಸಿ ನಾಗರಾಜು, ರೈಲ್ವೆ ಇಲಾಖೆಯ ಗ್ರಾಹಕ ಸಲಹಾ ಸಮಿತಿ ಬೆಂಗಳೂರು ವಿಭಾಗೀಯ ನಾಮನಿರ್ದೇಶಕ ಲಕ್ಷ್ಮೀನಾರಾಯಣ್, ಧಾರ್ಮಿಕ ಮುಖಂಡ ಎಂಜಿ ಶ್ರೀನಿವಾಸಮೂರ್ತಿ, ಜೆಡಿಎಸ್ ಮುಖಂಡರಾದ ಬಸವರಾಜು, ಎಸ್ ಟಿ ಕೃಷ್ಣಪ್ಪ, ಜಗಣ್ಣ, ಗಂಗರಾಜು, ಶ್ರೀನಿವಾಸ್ ಹಾಗೂ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದರು.
ಸೇರ್ಕೊಳ್ತದೆ. ಮಧುಗಿರಿ ಕೊರಟಗೆರೆ ನನಗೆ ಎರಡು ಕಣ್ಣುಗಳಿದ್ದಾಗೆ. ಏನಾದರೂ ಮಾಡಬೇಕು ಅನ್ನೋ ಆಸೆಯಿಂದ ನಾನು ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಸಂಸತ್ ಖೇಲ್ ಮಹೋತ್ಸವ ನನಗೊಂದು ರೀತಿ ಇನ್ಸ್ಪಿರೇಷನ್ ಆಗಿದೆ, ಆನಂದ ಆಗ್ತದೆ. ನಿನ್ನೆ ತುಮಕೂರಿನ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ರವಿ ಹೆಬ್ಬಾಕ ಅವರು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಬಿಜೆಪಿಯ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಸೇರಿಕೊಂಡು ಎಷ್ಟು ಚೆನ್ನಾಗಿ ಖೇಲೋ ಇಂಡಿಯಾ ಮಾಡಿದ್ರು ಅಂದರೆ ನನಗನ್ನಿಸ್ತದೆ ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಧುಗಿರಿ ಮತ್ತು ಕೊರಟಗೆರೆಯಿಂದ ಹಿಡಿದು ಎಂಟು ತಾಲೂಕುಗಳಲ್ಲೂ ಕೂಡ ಈ ಹನ್ನೊಂದು ಏನು ಹನ್ನೊಂದು ಕ್ಷೇತ್ರಗಳಿದೆ, ಹನ್ನೊಂದು ಕ್ಷೇತ್ರದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನವನ್ನು ಮಾಡೋಣ. ನಾವಿಬ್ಬರು ಕೂಡ ಸೇರಿ ಎರಡು ಪಾರ್ಟಿಯವರನ್ನು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಲೋಕಸಭಾ ಸದಸ್ಯನಾದ ಮೇಲೆ, ಭಾರತ ಸರ್ಕಾರದ ಮಂತ್ರಿ ಆದಮೇಲೆ ಜೆ ಜೆ ಎಮ್ನಿಂದ ದುಡ್ಡು ಬಂದಿಲ್ಲ ಅಂತಾರೆ. ಜೆ ಜೆ ಎಮ್ ಅನ್ನು ಮಾಡಬೇಕು ಅಂತ ಹೇಳಿ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರನ್ನು ಕೊಡೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಇಡೀ ದೇಶಕ್ಕೆ ಐದು ಲಕ್ಷ ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟು ಅರವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಕರ್ನಾಟಕಕ್ಕೆ ಅಲರ್ಟ್ ಮಾಡಿದಾಗ ಅವ್ರು ಕೊಟ್ಟಂತ ನಮಗೆ ಎಸ್ಟಿಮೇಟು ಇಪ್ಪತ್ತೆಂಟು ಸಾವಿರ ಕೋಟಿ, ಅವ್ರು ಖರ್ಚು ಮಾಡಿರೋದು ಹದಿನೈದು ಹದಿನಾರು ಸಾವಿರ ಕೋಟಿ.
ನಮ್ಗೆ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟು ನಾವು ಹೇಳಿದ್ವಿ, ನಿಮ್ಮ ದುಡ್ಡನ್ನು ಏನು ಯಾವಾಗ ನಿಗದಿ ಮಾಡಿದ್ವಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಈ ಕೆಲಸಗಳನ್ನು ಮುಗಿಸಿ ಯುಟಿಲಿಟಿ ಸರ್ಟಿಫಿಕೇಟ್ ತಂದು ನಮ್ಮ ಕೆಲಸ ಆಗಿದೆ, ನಮ್ದೆಲ್ಲ ಆಗಿದೆ ಅಂತ ಅಂದ್ಬಿಟ್ಟು ಆಯಾ ಜಿಲ್ಲಾಧಿಕಾರಿಗಳು, ಸಿ ಇ ಅವರು ಸರ್ಕಾರ ನಮಗೆ ಅಫಿಡವಿಟ್ ಕೊಟ್ಟರೆ ನಾವು ಇನ್ನೂ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಕೋಟಿ ಕೊಡಬೇಕಾಗಿತ್ತು. ಅವ್ರು ತಗೊಳಕ್ಕೆ ತಯಾರಾಗಿಲ್ಲ, ನಮ್ಗೆ ರೆಕಾರ್ಡ್ ಕೊಡೋಕ್ಕೂ ತಯಾರಾಗಿಲ್ಲ. ಹೋದ್ ಕಡೆ ಎಲ್ಲ ಮಾತಾಡ್ತಾರೆ, ಮೋದಿ ಸರ್ಕಾರ ಏನು ಮಾಡಲಿಲ್ಲ, ಮೋದಿ ಸರ್ಕಾರ ಮೋದಿ ಸರ್ಕಾರ ಮಾಡಿದ್ದು ಇಡೀ ದೇಶದಲ್ಲಿ ಶುದ್ಧ ಕುಡಿಯೋ ನೀರನ್ನ ಕೊಡ್ತಕ್ಕಂಥ ಜ ಕುಡಿತಾ ಕುಡಿತಾ ಇದ್ದಂಥ ಜನ ಕೇವಲ ಮೂರು ಕೋಟಿ ಜನ, ಮೂರು ಕೋಟಿ ಕುಟುಂಬ. ಸನ್ಮಾನ್ಯ ಮೋದಿಯವರು ಈ ಕೆಲಸ ಜಲಶಕ್ತಿಯನ್ನ ಮಾಡಿ, ನಾನು ಕೂಡ ಅದಕ್ಕೆ ರಾಜ್ಯದ ಒಬ್ಬ ಮಂತ್ರಿ, ರಾಜ್ಯ ಮಟ್ಟದ ಒಬ್ಬ ಮಂತ್ರಿ ಇದ್ದೀನಿ, ಎಂ ಒ ಇದ್ದೀನಿ. ಏನ್ ಮಾಡಿದ್ರಿ ಇವತ್ತು ಹನ್ ಹದಿನೈದು ಕೋಟಿ ಕುಟುಂಬಗಳು ಇವತ್ತು ಈ ಶುದ್ಧ ಕುಡಿಯುವ ನೀರನ್ನ ಪಡೆಯೋದಕ್ಕೆ ಮೂರು ಕೋಟಿಯಿಂದ ಹನ್ನೆರಡು ಕೋಟಿ ಯಾವ್ದ್ರಿಂದ ಆಯ್ತು? ನಮ್ಮ ಎನ್ ಡಿ ಎ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರಿಂದ. ನಾನು ಇಡೀ ದೇಶದಲ್ಲಿ ಜಮ್ಮುಗೆ ಹೋಗಿದ್ದೀನಿ, ಜಾರ್ಖಂಡ್ಗೆ ಹೋಗಿದ್ದೀನಿ, ಅಸ್ಸಾಂಗೆ ಹೋಗಿದ್ದೀನಿ, ಮಣಿಪುರಕ್ಕೆ ಹೋಗಿದ್ದೀನಿ, ತ್ರಿಪುರಕ್ಕೆ ಹೋಗಿದ್ದೀನಿ, ಮೇಘಾಲಯಕ್ಕೆ ಹೋಗಿದ್ದೀನಿ, ಅರುಣಾಚಲ್ ಪ್ರದೇಶ್ ಹೋಗಿದ್ದೀನಿ, ರಾಜಸ್ಥಾನಕ್ಕೆ ಹೋಗಿದ್ದೀನಿ, ಹರಿಯಾಣಕ್ಕೆ ಹೋಗಿದ್ದೀನಿ, ಮಧ್ಯಪ್ರದೇಶಕ್ಕೆ ಹೋಗಿದ್ದೀನಿ, ಉತ್ತರ ಪ್ರದೇಶಕ್ಕೆ ಹೋಗಿದ್ದೀನಿ, ತೆಲಂಗಾಣಕ್ಕೆ ಹೋಗಿದ್ದೀನಿ, ಆಂಧ್ರ ಪ್ರದೇಶಕ್ಕೆ ಹೋಗಿದ್ದೀನಿ, ಕೇರಳಕ್ಕೆ ಹೋಗಿದ್ದೀನಿ, ತಮಿಳ್ನಾಡಿಗೆ ಹೋಗಿದ್ದೀನಿ, ಪಾಂಡಿಚೇರಿಗೆ ಹೋಗಿದ್ದೀನಿ, ಬೆಂಗಳೂರಿನವನು ಕರ್ನಾಟಕದವನಾಗಿ ತುಮಕೂರಿನಲ್ಲೂ ಕೂಡ ನಾನೆಲ್ಲವನ್ನೂ ಕೂಡ ನೋಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇನ್ನೂ ಕೂಡ ಎಲ್ಲ ಒಂದ್ ಕಡೆ ಅಭಿವೃದ್ಧಿ ಆಗ್ಬೇಕಾಗಿದೆ. ಅದಕ್ಕೋಸ್ಕರವಾಗಿ ಶಿರಾ ಬಡವನಲ್ಲಿ ಬಡವನಲ್ಲಿ ಬೈರ್ನಲ್ಲಿ ಒಟ್ಟು ಐವತ್ತ ಎರಡು ಕಿಲೋಮೀಟರ್ ಏನಾಗ್ತದೆ. ಈ ಐವತ್ತೆರಡು ಕಿಲೋಮೀಟರ್ನಲ್ಲಿ ಶಿರಾ ಮತ್ತು ಬಡವನಹಳ್ಳಿಯನ್ನ ಇಪ್ಪತ್ತು ಕಿಲೋಮೀಟರ್ ಈಗಾಗಲೇ ನ್ಯಾಷನಲ್ ಹೈವೇ ಮಾಡಿ ಅಕ್ವಿಜೇಷನ್ ಮಾಡೋದಕ್ಕೆ, ಟೆಂಡರ್ ಕರೆಯೋದಕ್ಕೆ ಐನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿಸಿದ್ದೀನಿ. ಚಂದ್ರಶೇಖರ್ ಸಾಹೇಬ್ರೆ, ಇದನ್ನ ಬೇಕಾದ್ರೆ ನಿಮ್ಗೆ ಇವಾಗಲೇ ಕಳಿಸ್ಕೊಡ್ತೀನಿ. ಅದಲ್ಲದೆ ಬಡವನಹಳ್ಳಿ ಬೈರ್ನಹಳ್ಳಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಮೂವತ್ತೆರಡು ಕಿಲೋಮೀಟರ್ಗೆ, ಈ ಎರಡು ಯೋಜನೆಯನ್ನ ಐವತ್ತೆರಡು ಕಿಲೋಮೀಟರ್ ದೂರವನ್ನ ಇನ್ನು ಎರಡೂವರೆ ವರ್ಷದಲ್ಲಿ ಮುಗಿಸಿ, ಪ್ರಾಯಶಃ ಸಿರಾಯಿಂದ ಈ ಭಾಗದಲ್ಲಿ ಏನು ಇವತ್ತು ಅಲ್ಲಿಂದ ಬಂದು ತುಮಕೂರು ಬಂದು, ತುಮಕೂರಿಂದ ದಾಬಸ್ಪೇಟೆ ಬಂದು ಒದ್ದಾಡ್ತಾ ಇದ್ದಾರೆ ಹೋಗೋದಕ್ಕೆ, ಇದನ್ನ ತಪ್ಪಿಸಿ ಎಪ್ಪತ್ತು ಕಿಲೋಮೀಟರ್ ದೂರವನ್ನ ಕಡಿಮೆ ಮಾಡಿ ನೀವು ತಿರುಪತಿಯಿಂದ ಇಲ್ಲಿವರೆಗೆ ಮಹಾರಾಷ್ಟ್ರಕ್ಕೆ ಹೋಗೋದು, ಮತ್ತೊಂದಕ್ಕೆ ಹೋಗೋದು, ಆಂಧ್ರಕ್ಕೆ ಹೋಗೋದು, ಬೇರೆ ಬೇರೆ ಕಡೆಗೆ ಹೋಗ್ತಕ್ಕಂಥ ತಪ್ಪಿಸೋದಕ್ಕೆ ಎಪ್ಪತ್ತು ಕಿಲೋಮೀಟರ್ ಕಡಿಮೆ ಆಯ್ತದೆ. ನನ್ನ ಸ್ವಾರ್ಥ ಇಷ್ಟೇನೆ. ಈ ಭಾಗದಲ್ಲಿ ನ್ಯಾಷನಲ್ ಹೈವೇ ಬಂದ್ರೆ ಶಿವಪ್ರಸಾದ್ರವರೇ ಸಾಮಾನ್ಯರಿಗೆ ಅನುಕೂಲ ಆಯ್ತದೆ.
ಹತ್ತಾರು ಕಾರ್ಖಾನೆಗಳು ಬರ್ತವೆ, ಏನೆಲ್ಲ ಒಂದು ಆಗ್ತದೆ ಅಂತ ಹೇಳಿ ಬಡವನಹಳ್ಳಿ ಸಿರಾವನ್ನ ಇನ್ನು ಕೇವಲ ಎರಡೂವರೆ ಮೂರು ತಿಂಗಳಲ್ಲಿ ಕೆಲಸ ಪ್ರಾರಂಭ ಮಾಡ್ತೀನಿ. ಇನ್ನು ಉಳಿದಿರ್ತಕ್ಕಂಥದ್ದು ಕೂಡ ಇದೇ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರೊಳಗಡೆ ಈ ಒಂದು ಯೋಜನೆಯನ್ನು ಪೂರ್ತಿ ಮಾಡ್ತಕ್ಕಂಥ ಕೆಲಸವನ್ನ ನಿಮ್ಮ ಸೋಮಣ್ಣ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮನಸ್ಸನ್ನು ಗೆದ್ದು ರಾಷ್ಟ್ರದ ನಮ್ಮ ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾದ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರ ಮಾರ್ಗದರ್ಶನದಲ್ಲಿ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸ್ವಾಮಿ. ಅದಲ್ಲದೆ ತುರ್ವೆ ಕೆ ಬಿ ಕ್ರಾಸು ಯಾವುದದು ನಾಗಮಂಗಲ ಅರವತ್ತು ಕಿಲೋಮೀಟ್ರು ಜನರನ್ನ ಶಾಂಕ್ಷನ್ ಆಗಿ ಐದು ವರ್ಷ ಆಗಿತ್ತು, ಡಿಲೀಟ್ ಆಗ್ಬಿಟ್ಟು ವೈಂಡ್ ಅಪ್ ಮಾಡಿದ್ರು. ಎಲ್ಲೆಲ್ಲಿ ಈ ಥರ ಇದೆ ಎಲ್ಲವನ್ನು ಹುಡುಕಿಸ್ದೆ, ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೀನಿ. ಅದು ಆರುನೂರ ಮೂವತ್ತು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ ಶರವೇಗದಲ್ಲಿ. ತುಮಕೂರು ಬೈಪಾಸ್ ರೋಡು ಕೆಲಸ ನಡೀತಾ ಇದೆ. ಇದಲ್ಲದೆ ರೈಲ್ವೆ ಇಲಾಖೆ ನಿಮ್ಗೆ ಗೊತ್ತಿದೆ, ರೈಲ್ವೆ ಇಲಾಖೆ ಇಪ್ಪತ್ತಾರು ಮೇಲ್ಸೇತುವೆ ಕೆಳ ಸೇತುವೆ ನಿಮ್ಮ ಯಾವುದದು ರಾಯದುರ್ಗ ತುಮಕೂರನ್ನು ಹೊರತುಪಡಿಸಿ, ತುಮಕೂರು ಮತ್ತೆ ದಾವಣಗೆರೆಯನ್ನು ಹೊರತುಪಡಿಸಿ ಇಪ್ಪತ್ತಾರು ಮೇಲ್ಸೇತುವೆ ಕೆಳ ಸೇತುವೆ ಎಲ್ ಸಿ ಗೇಟ್ಗಳಿದ್ದು. ಮೊನ್ನೆ ನಾನು ದುರಾಂಕಾರಕ್ಕೆ ಜಮ್ಮು ಕೇಳ್ಕೊತೀನಿ ಅಂತ ಹೇಳಕ್ ಹೋಗಬೇಡಿ. ರಿವ್ಯೂ ಆಯ್ತು ಇವತ್ತು ಎಲ್ಲವನ್ನು ಕೂಡ ನಮ್ಮ ಮಂತ್ರಿಗಳ ಲೆವೆಲಲ್ಲಿ. ನಮ್ಮ ಮಂತ್ರಿಗಳು ಕೇಳ್ತು, ಸೋಮಣ್ಣ ಅಪ್ ಕಿತ್ನೆ ಟೈಮ್ ಎಂ ಪಿ ಅಂತ ಅಂದ್ರು. ಮೈ ಫಸ್ಟ್ ಟೈಮ್ ಎಂ ಪಿ ಸಾಬ್ ಅಂದೆ. बाद में कैसो लेको गया ऐसे भी पैसा अंदर मैं नहीं लेको गया साहब, अब दे या मैं लेको गया उनको ऐसे तुमको जा पब्लिक का है उसको बहुत दिन का आग्रह था, इसलिए वो दे लेको गया साहब. ಒಂದು ಸಾವಿರದ ನೂರ ಕೋಟಿ ರೂಪಾಯಿ. ಇನ್ನು ಒಂದು ವರ್ಷದಲ್ಲೇ ಇಪ್ಪತ್ತಾರು ರೈಲ್ವೆ ಸೇತುವೆಗಳು. ತುಮಕೂರು ಟೌನ್ಗೆ ಹೋದ್ರೆ ನೆಂಟರ ಮನೆಗೆ ಒಂದೊಂದು ಗೇಟ್ ಹಾಕಿದ್ರೆ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ. ನಾವು ನಿನ್ನ ಓಟ್ ಏನು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನನಗೆ ಗೊತ್ತಿಲ್ಲ. ನೋವು ನಮ್ಮ ತಾಯಿ ನನ್ನ ತಂದೆ ಯಾರು ಅಂತ ನನಗೆ ತೋರಿಸಿದಾರಣ್ಣ. ನನ್ನ ತಾಯಿ ನನ್ನ ತಂದೆ ಯಾರಾಗಿ ನಿಂತಾಗ ನನ್ನನ್ನು ಸ್ವತಂತ್ರವಾಗಿ ನಿಲ್ಲಿಸಿ ಗೆಲ್ಲಿಸ್ತಾರೆ ಜನ. ನಾನು ಬಂದು ನಿಮ್ಗೆ ಮುಖ ತೋರಿಸ್ದೆ ಅಷ್ಟೇನೆ, ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಲೀಡ್ನಲ್ಲಿ ಗೆಲ್ಸಿದ್ದೀರಿ. ನಿಮ್ಮ ಋಣನ ನಾನು ಬಿಟ್ಟೋಗೋದಿಲ್ಲ. ಮಧುಗಿರಿ ಜನ, ಕೊರಟಗೆರೆ ಜನ, ತುಮಕೂರು ಗ್ರಾಮಾಂತರ ಜನ, ತುಮಕೂರು ಜನ, ತುರುವೇಕೆರೆ ಜನ, ಗುಬ್ಬಿ ಜನ, ಚಿಕ್ಕನಾಯಕನಹಳ್ಳಿ ಜನ, ತಿಪಟೂರು ಜನ, ಎಲ್ಲ ಎಂಟು ಕ್ಷೇತ್ರದಲ್ಲೂ ನನಗೆ ಆಶೀರ್ವಾದ ಮಾಡಿದ್ದೀರಿ. ಮೋದಿಜಿಯವರು ಅಮಿತ್ ಶಾ ಅವರು ಕೊಟ್ಟಂತ ಕೊಡುಗೆಯನ್ನ ನಾವು ನೋಡಿದ್ದೇನೆ.
ಅದಲ್ದಿರ ನಮ್ಮೆಲ್ಲರ ನೆಚ್ಚಿನ ಮಾಜಿ ಪ್ರಧಾನಿ ದೇವೇಗೌಡ ಸಾಹೇಬರು ಬಂದು ಕೊಡಿಗೆ ರಂಗ, ಯಾವುದಾದ್ರು ರಂಗಾಪುರ, ಏನ್ ರಂಗಾಪುರ, ತಿಪಟೂರು ಹತ್ರ ಇದೆ ಮಠ,
ಕೋಡಿರಂಗಪುರ.
ಕೆರಗೋಡು ರಂಗಾಪುರ, ಆ ಕೆರಗೋಡು ರಂಗಾಪುರದ ಮಠದಲ್ಲಿ ದೇವೇಗೌಡರು ಸಾಹೇಬರು ಒಂದು ರಾತ್ರಿ ಮಲ್ಕೊಂಡು ತಿಪಟೂರಿನ ಜನರನ್ನ ಕರೆದು ಮಾತಾಡ್ತಾರೆ. ಇಂಥವರ ವ್ಯವಸ್ಥೆಯಲ್ಲಿ ಎನ್ ಡಿ ಎನಲ್ಲಿ ಇವ್ರನ್ನೆಲ್ಲ ಮರೆತರೆ ನಮ್ಗೇನು ಸಿಗ್ತದೆ? ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಮಧುಗಿರಿ ತಾಲೂಕಿನಲ್ಲಿ ಇನ್ನೂ ಕೂಡ ಮೂವತ್ತೇಳು ಮೂವತ್ತೈದು ಹಳ್ಳಿಗಳು ಫ್ಲೋರೈಡ್ ನೀರಿದೆ. ಒಂದು ಕಡೆ ಎತ್ತಿನೊಳೆ, ಮತ್ತೊಂದು ಕಡೆ ಭದ್ರಾವತಿ ಮೇಲ್ದಂಡೆ ಕೆಲಸಗಳು ನಡೀತಾ ಇದೆ. ಅದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲೇ ಮುಂದಿನ ಬಜೆಟ್ನಲ್ಲಿ ಸೋಮಣ್ಣ ಏನು, ಭಾರತ ಸರ್ಕಾರ ಏನು, ನರೇಂದ್ರ ಮೋದಿ ಏನು, ದೇವೇಗೌಡರೇನು, ಕುಮಾರಸ್ವಾಮಿ ಏನು, ನಮ್ಮ ನಾಲ್ಕು ಪಕ್ಷ ಎರಡು ಪಕ್ಷಗಳು ಸಮನ್ವಯತೆಯಿಂದ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ತೋರಿಸ್ತೀವಿ. ಅಂಜನಪ್ಪನವರೇ, ಪ್ರಿಂಟ್ ತಯಾರು ಮಾಡ್ತಾರಲ್ಲ ನಮ್ಮಲ್ಲಿ ಗೌರ್ಮೆಂಟ್ ಪ್ರೆಸ್ಸು, ಅವರಿಂದ ನನಗೆ ಎರಡು ಕೋಟಿ ರೂಪಾಯಿ ತಂದೆ. ಆ ಎರಡು ಕೋಟಿ ರೂಪಾಯಿ ಎಲ್ಲಿಗೆ ತಗೊಂಡೋದೆ ನಂದೀಶಣ್ಣ, ಮಂಜಣ್ಣ, ಆ ಎರಡು ಕೋಟಿನ ಮಧುಗಿರಿಗೆ ಕೊಟ್ಟಿದ್ದೀನಿ. ಹದಿಮೂರು ಹದಿನಾಲ್ಕು ಫ್ಲೋರೈಡ್ ಎಲ್ಲೆಲ್ಲಿದೆ ಅಲ್ಲಿ ಆರ್ ಒ ವಾಟರ್ ಪ್ಲಾಂಟನ್ನು ಇನ್ನೊಂದು ಹದಿನೈದು ದಿವಸದಲ್ಲಿ ಕೆಲಸ ಶುರು ಮಾಡ್ತಾ ಇದ್ದೀನಿ. ನಾನು ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ನಾವು ಚಿಕ್ಕ ಇದು ಜಿ ಹೊಸಳ್ಳಿ, ಉಪ್ಪಾರಹಳ್ಳಿ, ಕೆಂಪಾಪುರ, ರೆಡ್ಡಿ ರೆಡ್ಡಿಹಳ್ಳಿ ಗ್ರಾಮ, ಗೊಲ್ರಟ್ಟಿ, ಬೆಡ್ತೂರು ಗ್ರಾಮ, ಶಿವನಗೆರೆ, ಸಂಜೀವಪುರ ಗ್ರಾಮಗಳಲ್ಲಿ ಆರ್ ಒ ಪ್ಲಾಂಟ್ ವಾಟರ್ನ ಒಂಬತ್ತು ಆರ್ ಒ ಪ್ಲಾಂಟನ್ನು ನಿಮ್ಮ ಮಧುಗಿರಿ ತಾಲೂಕಿಗೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಯಾವುದಾದ್ರು ನಮ್ಮ ಕೊರಟಗೆರೆ ತಾಲೂಕು ಕೂಡ ಒಂಬತ್ತು ಕೊಡ್ತಾ ಇದ್ದೀನಿ. ಎಲ್ಲೆಲ್ಲಿ ಈ ರೀತಿ ಇದೆಯೋ ಇದೆಲ್ಲವನ್ನು ಕೂಡ ನಮ್ಮ ಸರ್ಕಾರದಿಂದ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮಲ್ಲಿ ಮನವಿ ಮನವಿ ಮಾಡೋದಿಷ್ಟೇನೆ, ಸಾಕಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನೋ ಆಸೆ ಇದೆ. ಇವತ್ತು ವಾಜಪೇಯಿ ಅವರ ಜನ್ಮದಿನಾಚರಣೆ, ಭಾರತ ರತ್ನ. ಒಂದು ಸತ್ಯ, ದೇಶಕ್ಕೆ ಭವಿಷ್ಯ ಇದೆ. ನಾನು ನಾಗರಾಜಣ್ಣನ ಮೇಲೆ ಸ್ವಲ್ಪ ಸೀಟ್ ಬಂದಿತ್ತು, ನೀನು ಅಷ್ಟೇ ಕಮಿಷನ್ ಆಗಿರೋಕೆ ಮಾತ್ರ ತಯಾರು ಸರಿ, ನೀನು ಇಲ್ಲೆಲ್ಲ ಒಂದು ಕಡೆ ಹತ್ತು ಜನ ನಿನಗೆ ಪ ಇದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇವಾಗ ನನ್ನ ಸಮಾಧಾನ ಆಯಿತು. ಆದ್ದರಿಂದ ನಾನು ನೆನ್ನೆ ಹೇಳ್ದೆ, ನಾನು ವಾಪಸ್ ತೊಗೊಬಿಡ್ತೀನಿ ನನ್ನ ಮಾತು. ಹಾಗಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಬಡತನ ಯಾರಿಗೂ ಶಾಶ್ವತ ಅಲ್ಲ. ಒಂದೇ ಒಂದು ವಿನಂತಿ ಮಾಡ್ತೀನಿ ಕೃಷ್ಣಪ್ಪ, ಒಂದು ಇಂಚು ಜಾಗ ಮಾರಕ್ಕೆ ಹೋಗ್ಬೇಡ್ರಿ. ಸರ್ಕಾರದ ಅಭಿವೃದ್ಧಿಗೋಸ್ಕರವಾಗಿ ನಾವೇನು ಅಕ್ವಿಜೇಷನ್ ಮಾಡ್ತಾ ಇದ್ದೀವಿ, ಅಕ್ವಿಜೇಷನ್ ಕೂಡ ನಿಮಗೆ ಸರಿಯಾದ ಹಣವನ್ನ ಕೊಡೋ ಜೊತೆಯಲ್ಲಿ ನಾವು ಮೂರು ಸಾವಿರ ಇತ್ತಣ್ಣ ಅಡಿಕೆ ಗಿರಿಕೆ, ಇವಾಗ ಎಂಟು ಸಾವಿರ ಮಾಡಿಸಿದ್ದೀನಿ ನಾವು.
ಎಂಟು ಸಾವಿರ ಇಟ್ಕೊಂಡು ಒಂದು ತೆಂಗಿನ ಗಿಡಕ್ಕೆ ಹದಿನೈದು ಹದಿನಾರು ಸಾವಿರ ಮಾಡಿದ್ದೀನಿ. ಒಂದು ಹೊಂಗೆ ಗಿಡ ಇದ್ರು ಕೂಡ ಕೊಡು ಅದಕ್ಕೂ ಒಂದು ಎರಡು ಮೂರು ಸಾವಿರ ನಮ್ಮ ಅಪ್ಪಂದೇನು ಹೋಗ್ಬೇಕು ಅಂತಿದ್ರು. ಅದೇ ರೀತಿಯಾಗಿ ನಿಮ್ಮ ಈ ಹಿರಿಯರಾದ ವೀರಭದ್ರಯ್ಯ ಸಾಹೇಬರು ಇನ್ನೂರೈವತ್ತು ನಾನ್ನೂರು ಎಕರೆ ಅಕ್ವಿಸೇಷನ್ ಮಾಡಿದ್ರು. ಅದು ಹಂಗೆ ಇತ್ತು. ನಾನು ಮೊನ್ನೆ ಹಿರಿಯರಾದ ಮಾಜಿ ಮಂತ್ರಿಗಳಾದ ರಾಜಣ್ಣರಿಗೆ ವಿನಂತಿ ಮಾಡಿದೆ, ನೋಡ್ರಿ ನಿಮ್ಮ ಸರ್ಕಾರದಲ್ಲಿ ಇಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಅದಾದ್ಮೇಲೆ ನಿನ್ನೆ ದಿನ ನಾನು ಅಧಿಕಾರಿಗಳ ಹತ್ರ ಮಾತಾಡಿದೆ, ಇಲ್ಲ ಇಲ್ಲ ಸರ್ ಅವರು ಹೇಳಿದ್ದಾರೆ ಅಂತ ಮುಂದಿನ ವಾರದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಹದಿನೇಳು ಲಕ್ಷ ಫಿಕ್ಸ್ ಮಾಡಿದ್ದಾರೆ, ಹದಿನೇಳು ಲಕ್ಷಕ್ಕೆ ಯಾರು ಕೊಡೋಕೆ ಸಾಧ್ಯ ಇಲ್ಲ, ಕೊಡಿ ಅಂತ ನಾನು ಹೇಳಕ್ಕೆ ನನ್ನ ಬಾಯಿ ಕೂಡ ಬರೋದಿಲ್ಲ. ಇನ್ನೂ ಒಂದು ಐದಾರು ಲಕ್ಷ ಜಾಸ್ತಿ ಮಾಡೋದಕ್ಕೆ ನೀವೆಲ್ಲ ಒಪ್ಪಿಗೆ ಕೊಟ್ಟರೆ ನಾನು ಅದಕ್ಕೆ ಒಂದು ದಾರಿಯನ್ನು ಮಾಡ್ತೀನಿ, ದಯಮಾಡಿ ತಾವೆಲ್ಲ ಮಾತನಾಡಿ ಅಂತ ಹೇಳಿದ್ರೆ, ಇಲ್ಲ ಅಂದ್ರೆ ಅದೇನಾಗ್ತದೆ, ಇನ್ನು ಐವತ್ತು ವರ್ಷ ಆದರೂ ಬಗೆಹರಿಯೋದಿಲ್ಲ ಅಣ್ಣ, ಬಗೆಹರಿಯೋದಿಲ್ಲ, ಇನ್ನು ಐವತ್ತು ವರ್ಷ ಆದರೂ ಬಗೆಹರಿಯೋದಿಲ್ಲ. ಸಿಕ್ಸ್ಟೀನ್ ಟ್ವೆಲ್ವ್ ಆಗೋಗಿದೆ ಚಂದ್ರಣ್ಣ, ಇನ್ನು ಗೊತ್ತಿದೆ ಸಿಕ್ಸ್ಟೀನ್ ಟ್ವೆಲ್ವ್ ಆದಮೇಲೆ ಒಂದಿನ ಯಾವತ್ತೋ ಒಂದಿನ ತಲೆ ಕೆಟ್ಟವ್ರು ಬರ್ತಾರೆ ಅಧಿಕಾರಿಗಳು, ತೊಂದರೆ ಆಯ್ತದೆ. ಅದಕ್ಕೋಸ್ಕರವಾಗಿ ಒಂದು ನಮಿಕಬಲ್ಲಾಗಿ ನೀವು ಏನು ಮಾಡ್ಬೋದು, ಒಂದು ನಾಮಿಲಾಗೆ ಬೆಲ್ಲಾಗೆ ವೀರಭದ್ರಯ್ಯ ಸಾಹೇಬ್ರ ಹತ್ರ ಕೂತ್ಕೊಂಡು ಮಾತಾಡಿ ನೀವು ನನಗೆ ತಿಳಿಸಿದ್ರೆ ನಾನು ತಕ್ಷಣ ಅದನ್ನು ಮುಂದುವರಿಸ್ತೀನಿ ಅನ್ನೋ ಮಾತನ್ನು ಹೇಳಿ, ತುಮಕೂರು ಚೆನ್ನೈ ಗ್ರೀನ್ ಫೀಲ್ಡ್ ಕಾರಿಡಾರ್ಗೆ ನಮ್ಮ ಸರ್ಕಾರ, ಭಾರತ ಸರ್ಕಾರ ಒಂದು ಸಾವಿರ ಕೋಟಿ ರೂಪಾಯಿ ನಾನು ಮೊನ್ನೆ ಐನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ. ರೈಲ್ವೆ ಯೋಜನೆ ನಿಮ್ಮ ರಾಯದುರ್ಗ ತುಮಕೂರು ಎರಡ್ ಸಾವಿರದ ಇಪ್ಪತ್ತೇಳು ಜೂನ್ ಒಳಗಡೆ ಎರಡು ರೈಲ್ಗಳು ಮೂರು ರೈಲ್ಗಳು ದಿನ ಸುತ್ತಾಡಬೇಕು. ಆ ಕೆಲಸಕ್ಕೆ ಈಗಾಗಲೇ ನನಗನ್ಸತ್ತೆ ಮುಂದಿನ ಮಾರ್ಚ್ ಒಳಗಡೆ ಪಾವಗಡದವರೆಗೂ ಟ್ರೈನ್ ಬರ್ತಾ ಇದೆ. ಪಾವಗಡ ಆದ್ಮೇಲೆ ಇನ್ನೊಂದು ಯಾವ್ದಿದೆ ಮಿಡಿಗೇಶನ್ ಏನಾದ್ರು ಬಿಡ್ತದೆ. ಅಲ್ಲಿಂದ ಉಳಿದಿರೋದು ಮಧುಗಿರಿ, ಕೊರಟಗೆರೆ, ಊರುಕೇರಿ. ಊರುಕೇರಿಯಿಂದ ಈಗಾಗಲೇ ತಿಮ್ಮರಾಜನಹಳ್ಳಿವರೆಗೂ ಮೂವತ್ತು ಕಿಲೋಮೀಟ್ರು ಲೈನನ್ನು ಹಾಕಿ ಚೆಕ್ ಮಾಡಿ ನಾನೇ ಅದ್ರ ಮೇಲೆ ಟ್ರಾಲಿ ಮೇಲೆ ಹೋಗಿದ್ದೀನಿ. ಇದು ನಿಮ್ಮ ಸೋಮಣ್ಣ, ನೀವು ಕೊಟ್ಟಂತ ಓಟಿನ ಬೆಲೆಯನ್ನ ಎಲ್ಲ ಒಂದ್ ಕಡೆ ತಮ್ಗೆ ಕೊಡ್ತಾ ಇದ್ದೀನಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪ್ರಧಾನಮಂತ್ರಿಗಳ ಒಂದು ಸಂದೇಶ ಇದೆ, ನಿಮ್ಮ ಮಕ್ಕಳು ಬಲಾಢ್ಯರಾಗೋದಕ್ಕಿಂತ ಹೆಚ್ಚಾಗಿ ಲವಲವಿಕೆಯಿಂದ ಕೆಲಸ ಮಾಡಬೇಕಾಯ್ತದೆ. ಆ ಮಕ್ಕಳಿಗೆ ಓದೋದ್ರ ಜೊತೆಯಲ್ಲಿ ಆಟ ಆಡೋದಕ್ಕೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡಿ. ಇಪ್ಪತ್ತು ಗಂಟೆಯಲ್ಲಿ ಎಷ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲೇ ಒಂದ್ ಕಡೆ ಮನೆಗೆ ಬಂದ ತಕ್ಷಣ ಏನೋ ವಾಟ್ಸಪ್ ನೋಡಿಕೊಂಡು ಮತ್ತೊಂದು ನೋಡಿಕೊಂಡು ನಾವು ಮೊಬೈಲ್ಗಳು ನೋಡ್ತಾರೆ, ಅದನ್ನು ಕಡಿಮೆ ಮಾಡಿಸಿ. ಅದಲ್ದಿನ ಮಕ್ಕಳ ಶಕ್ತಿಯ ಮುಂದೆ ಯಾವುದೇ ಒಂದು ಕೆಲಸಗಳು ಮಾಡೋಕ್ಕಾಗೋದಿಲ್ಲ. ಇವತ್ತು ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಎಲ್ಲೆಲ್ಲಿ ಈ ಥರದ ಮಕ್ಕಳಿದ್ದಾರೆ, ಒಂದು ಲಕ್ಷದ ಅದೆಷ್ಟೋ ಕೋಟಿ ಜನ, ಒಂದು ಕೋಟಿ ಅರವತ್ತೈದು ಎಪ್ಪತ್ತು ಲಕ್ಷ ಜನರಲ್ಲಿ ಭಾರತ ಸರ್ಕಾರ ನಮ್ಮ ನಮ್ಮ ರೈಲ್ವೆ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಯಾರು ತುಂಬಾ ನ್ಯಾಷನಲ್ ಆಡಿದ್ದಾರೆ, ಮತ್ತೊಂದು ಆಡಿದ್ದಾರೆ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ಗಳಲ್ಲಿದ್ದಾರೆ, ಎಲ್ಲವನ್ನು ಮಾಡಿಸಿ ಹತ್ತಾರು ಜನರಿಗೆ ಯಾವುದೇ ಸಂದರ್ಶನ ಇದ್ದರೆ ನಾವು ಕೆಲಸ ಕೊಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ರಾಷ್ಟ್ರದ ಕೊನೆಯ ಹಂತದಲ್ಲಿರ್ತಕ್ಕಂಥ ಬಡವನಿಗೂ ಅನುಕೂಲ ಆಗಬೇಕು. ನೀರಾವರಿಗೆ ಇನ್ನೂ ಕೂಡ ಇನ್ನೂ ಹೆಚ್ಚಿನ ಆದ್ಯತೆ ಬೇಕಾಗಿದೆ. ಭದ್ರಾ ಅಪರ ಭದ್ರಾದು ನಾವು ಐದು ಸಾವಿರದ ಐನೂರು ಕೋಟಿ ರೂಪಾಯಿನ ಕೊಡ್ತೀವಿ ಅಂದ್ರು, ನೀವು ಕೊಡ್ಲಿಲ್ಲ, ನೀವು ಕೊಡ್ಲಿಲ್ಲ. ನಾವು ಕೊಟ್ಟ ತಕ್ಷಣ ಎಲ್ಲ ಒಂದ್ ಕಡೆ ಎಲ್ಲೋಯ್ತದೆ ಅನ್ನೋದು ನಮಗೂ ಕೂಡ ದಡ್ರಲ್ಲ, ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಯಾವಾಗ ಕೊಡ್ಬೇಕೋ ಕೊಡ್ತೀವಿ, ಕೊಡೋದಿಲ್ಲ ಅಂತ ಹೇಳೋದಿಲ್ಲ. ನಮ್ಮ ರಾಷ್ಟ್ರದ ಪ್ರಧಾನಿಗಳ, ರಾಷ್ಟ್ರದ ಹಣಕಾಸು ಮಂತ್ರಿಗಳು ಹತ್ತಾರು ಬಾರಿ ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ, ಕುಮಾರಣ್ಣ ಅವರ ಹತ್ರ ಚರ್ಚೆ ಮಾಡಿದ್ದಾರೆ, ದೇವೇಗೌಡ ಸಾಹೇಬ್ರ ಹತ್ರ ಚರ್ಚೆ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹತ್ರ ಚರ್ಚೆ ಮಾಡಿದ್ದಾರೆ. ನಾವೆಲ್ಲ ಚರ್ಚೆ ಮಾಡಿದ್ದೀವಿ, ಧೈರ್ಯವಾಗಿ ಮಾತಾಡಿ. ನಾವೇನು ಭಾರತ ಸರ್ಕಾರದ ಕಾರ್ಯಕ್ರಮಗಳು ಬಿಟ್ಟರೆ ರಾಜ್ಯ ಸರ್ಕಾರದಲ್ಲಿ ಯಾವುದು ಕಾರ್ಯಕ್ರಮ ಇಲ್ಲ, ಕ್ಯಾಬಿನೆಟ್ ಇದ್ರೆ ಬರ್ತದೆ. ಎಲ್ಲ ಒಂದು ಕಡೆ ಅವ್ಯವಸ್ಥೆ ಹಗರ ಆಗಿದೆ. ರಾಷ್ಟ್ರ ರಾಷ್ಟ್ರದ ವ್ಯವಸ್ಥೆಯಲ್ಲಿ ಎನ್ ಡಿ ಎ ಸರ್ಕಾರ ಹೋಗ್ತಾ ಇರ್ತಕ್ಕಂಥ ದಾರಿಯನ್ನು ನೋಡಿದಾಗ ಭವ್ಯ ಭಾರತದ ಭವಿಷ್ಯಕ್ಕೆ ಯುವಕರ ಪಾತ್ರ ಅವಶ್ಯಕತೆ ಅನ್ನೋದು ಹೇಳಿ ಯುವಕ ಯುವತಿಯರನ್ನ ಯಾವ ರೀತಿ ತರಬೇತಿ ಕೊಡಬೇಕು, ಸಾಮಾಜಿಕ ಸುಧಾರಣೆಯಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ನಮಗೆ ಮನವರಿಕೆ ಮಾಡಿದ್ದಾರೆ. ನಿಮಗೆಲ್ಲ ತೊಂದರೆ ಕೊಟ್ಟಿದ್ದೀನಿ, ಕ್ಷಮಿಸಬೇಕು. ನಾನು ಇದನ್ನು ಭಾರತೀಯರ ಸಾರ್ವಭೌಮತೆಗೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮುಂದಿನ ಪೀಳಿಗೆಗೆ ಅವ್ರು ಕೊಡ್ತಕ್ಕಂಥ ಕೊಡುಗೆಯನ್ನ ಅಮೇರಿಕ ದೇಶನ ಅಳವಡಿಸ್ಕೊಳ್ತಾ ಇದೆ ಬೈರಣ್ಣವರೇ, ಚೈನಾನು ಅಳವಡಿಸ್ಕೊಳ್ತಾ ಇದೆ. ಈ ದೇಶದ ದೊಡ್ಡಣ್ಣ ಅಂತ ಯಾರಿರ್ತಾರೋ ಅವರೆಲ್ಲರೂ ಕೂಡ ಭಾರತ ದೇಶದ ವ್ಯವಸ್ಥೆಯನ್ನು ಇವತ್ತು ತಾವು ಕೂಡ ರೂಢಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ, ತುಮಕೂರು ಲೋಕಸಭಾ ಕ್ಷೇತ್ರದ ಮಹಾಜನತೆಯ ಪರವಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಸಮರ್ಪಣೆ ಮಾಡ್ತೀನಿ. ಪ್ರತಿಭೆ ಯಾರ ಮನೆಯ ಸೊತ್ತಲ್ಲ. ಪ್ರತಿಭಾವಂತರು ಯಾವ್ಯಾವ ರೀತಿ ಎಲ್ಲೆಲ್ಲಿ ಇರ್ತಾರೆ ಅನ್ನೋದು ನಾವು ನೋಡೋಕ್ಕಾಗಲಿಲ್ಲ. ನಮ್ಮ ಚಿನ್ನಪ್ಪ ರೆಡ್ಡಿಯವರ ಈ ಒಂದು ಇದಕ್ಕೆ ಬಂದಾಗ ನಮ್ಮ ನಾಗರಾಜಲ್ಲಿ ಇಲ್ಲೇ ಮಾಡಪ್ಪ ಅಂದ್ರೆ ಅವ್ರು ಅಲ್ಲೆಲ್ಲ ಮಾಡಿದ್ರು. ಹನ್ನೊಂದು ಗಂಟೆಗೆ ಹನ್ನೊಂದು ಹನ್ನೊಂದು ಗಂಟೆಗೆ ಕರೆಕ್ಟಾಗಿ ಬಂದರು ಶಿವಪ್ರಸಾದ್. ದೇಶ ದೇಶದ ಸೂಚನೆ ಬಹುದಾಕಾರವಾಗಿದೆ. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಸಾಹೇಬರು ಅವರ ಕ್ಷೇತ್ರದಲ್ಲಿದ್ದಾರೆ. ಐನೂರ ನಲವತ್ತ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರ ಎಂಬತ್ತು ನಾನ್ನೂರಕ್ಕೂ ಮೇಲ್ಪಟ್ಟ ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಆಯಾ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷ ಮತ್ತು ಎನ್ ಡಿ ಎ ಪಕ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಭವಿಷ್ಯ ಭಾರತಕ್ಕೆ ಏನ್ ಮಾಡ್ಬೋದು ಅನ್ನೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಂದು ಸಂದೇಶ ಕೊಡ್ತಾರೆ. ಕೇವಲ ಈ ಒಂದು ವರ್ಷದಲ್ಲಿ ಈ ಒಂದು ವರ್ಷದಲ್ಲಿ ಒಂದು ಕೋಟಿ ಎಪ್ಪತ್ತೈದು ಎಂಬತ್ತು ಲಕ್ಷ ಯುವಕರ ಯುವಕ ಯುವತಿಯರು ರಿಜಿಸ್ಟ್ರೇಷನ್ ಆಗಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ತೊಂಬತ್ತು ಭಾಗ ಎಲ್ಲ ಹಳ್ಳಿಗಾಡಿನ ನನ್ನ ಅಣ್ಣ ತಮ್ಮಂದಿರ ಮಕ್ಕಳು, ಅಕ್ಕ ತಂಗಿಯರ ಮಕ್ಕಳು. ಇದಕ್ಕೆ ಪ್ರೇರಣೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ದೂರದೃಷ್ಟಿಯ ಚಿಂತನೆ. ಆದ್ರಿಂದ ತಾನು ನಮ್ಮಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರವರ ಜನ್ಮದಿನಾಚರಣೆ ಇವತ್ತು. ದೇಶಕ್ಕೆ ಅವರು ಕೊಟ್ಟಂತ ಕೊಡುಗೆ, ದೇಶದಲ್ಲಿ ಇರ್ತಕ್ಕಂಥ ಇವತ್ತು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ, ಒಂದು ರಾಷ್ಟ್ರದಿಂದ ಮತ್ತೊಂದು ರಾಷ್ಟ್ರಕ್ಕೆ ಜೋಡಣೆಗಳನ್ನ ಮಾಡ್ಬೋದು ಅನ್ನೋದಕ್ಕೆ ಭಾರತ ರತ್ನ ದಿವಂಗತ ವಾಜಪೇಯಿ ಸಾಹೇಬರ ಕನಸಿನ ಭಾರತ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾಲದಲ್ಲಿ ವಿಕಸಿತ ಭಾರತವಾಗಿ ವಿಶ್ವದ ಭೂಪಟದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ಇನ್ನು ಕೇವಲ ಎರಡು ಮೂರು ವರ್ಷದಲ್ಲಿ ಎರಡನೇ ಸ್ಥಾನಕ್ಕೆ ಬರ್ತಕ್ಕಂಥದಕ್ಕೆ ಪ್ರೇರಕ ಶಕ್ತಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು.